ಇವತ್ತಿನ ವಿಡಿಯೋದಲ್ಲಿ ಲೋ ಬಜೆಟ್ ಅಲ್ಲಿ ಒಂದು ವ್ಯಾಗನಾರ್ ಇದೆ, i10 ಇದೆ, ಹಾಗೇನೆ ಒಂದು ಸ್ಕೋಡಾ, ಅದು ಫುಲ್ ಲೋ ಬಜೆಟ್ ಒಂದು ಸ್ಕೋಡಾ ಇದೆ, ಡಿಸೈರ್ ಇದೆ, ಸ್ಯಾಂಟ್ರೋ ಇದೆ. ತುಂಬಾ ಲೋ ಬಜೆಟ್ ಅಲ್ಲಿ ಬೇಕು ಅಂದ್ರೆ ಓಮ್ನಿ ಇದೆ, ಇಲ್ಲೊಂದು ವಿಸ್ತಾ ಇದೆ, ಇಂಡಿಕಾ ವಿಸ್ತಾ ಇದೆ, ಇದೊಂದು ಲಾವ್ರಾ ಇದೆ, ಇದೊಂದು ಅಲ್ಲ ಲಾವ್ರಾ ಅಲ್ಲ ಅಕ್ಟೋವಿಯಾ, ಇದೊಂದು ಲಾವ್ರಾ ವಿತ್ ಸನ್ ರೂಫ್. ಹಾಗೇನೆ ಇಲ್ಲೊಂದು i10 ಇದೆ. ಎಲ್ಲ ವಿಡಿಯೋಗಳನ್ನ ತಗೊಂಡು, ಎಲ್ಲ ಗಾಡಿಗಳನ್ನ ತಗೊಂಡು, ಈ ಗಾಡಿದ ಒಂದು ವಿಡಿಯೋ ತಗೊಂಡು ಇವತ್ತು ನಿಮ್ಮ ಬರ್ತಾ ಇದೀನಿ. ಬನ್ನಿ ವಿಡಿಯೋ.
ಹಾಯ್ ಗೈಸ್, ಸಲಾಮ್, ನಮಸ್ತೆ, welcome to NT periods. NT ಪೀರಿಯಡ್ಸ್ಗೆ ಸ್ವಾಗತ ಹೇಳ್ತಾ ಇವತ್ತು ಮತ್ತೊಂದು ವಿಡಿಯೋ ಜೊತೆಗೆ, ಬೇರೊಂದು ಹೊಸ ವಿಡಿಯೋ ಜೊತೆಗೆ, ಹೊಸ ಗಾಡಿಗಳ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ. ಬನ್ನಿ ವಿಡಿಯೋ ಹೋಗೋಣ. ವಿಡಿಯೋಗಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೇನೆ ಒಳ್ಳೆ ಒಂದು ವಿಡಿಯೋ ನೆಕ್ಸ್ಟ್ ಬರೋದಿದೆ, ಒಂದೆರಡು ವಿಡಿಯೋಗಳು ಬರೋದಿದೆ. ಈಗ ಹಳೇದು, ಈಗ ಒಂದು 10 ವರ್ಷ 15 ವರ್ಷ ಗಾಡಿಗಳು ಈಗ ತೊಗೊಳಂಗಿಲ್ಲ, ಮಾಡಂಗಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಸುಮ್ಮನೆ ಸುಳ್ಳು ಸುದ್ದಿನ ಹರಡ್ತಾ ಇದ್ದಾರೆ. ಅದ್ರ ಬಗ್ಗೆ ಒಂದು ವಿಡಿಯೋ ನೆಕ್ಸ್ಟ್ ಬರ್ತಾ ಇದೆ. ಈಗ ಬನ್ನಿ ಈ ವಿಡಿಯೋ ಹೋಗೋಣ. ಗೈಸ್, ಸ್ಯಾಂಟ್ರೋ ಇದೆ ಒಂದು, ಸ್ಯಾಂಟ್ರೋ ಬೇಸ್ ವೇರಿಯಂಟು, K12 ಪಾಸಿಂಗಲ್ಲಿದೆ. HSRP ಹಾಕ್ಸ್ಬೇಕಾಗುತ್ತೆ. ಆಫ್ಟರ್ ಮಾರ್ಕೆಟ್ ಅಲಾಯ್ಸ್ ಇದೆ. ಟೈರ್ಗಳು ಎರಡು ಟೈರ್ಗಳು ಹಾಕ್ಸ್ಬೇಕಾಗುತ್ತೆ. ಬಾಕಿ ಓವರ್ ಆಲ್ ಗುಡ್ ಕಂಡೀಷನಲ್ಲಿದೆ. ಟೈರ್ಗಳು ಈಗಲೂ ರನ್ನಿಂಗ್ ಕಂಡೀಷನಲ್ಲಿದೆ, ಏನು ತೊಂದರೆ ಇಲ್ಲ. ಸ್ಯಾಂಟ್ರೋ ಜಿಂಗ್ ಗಾಡಿ ನೋಡ್ತಾ ಇರ್ಬೋದು. ಗಾಡಿ ಏನು ತೊಂದರೆ ಇಲ್ಲದೆ ತುಂಬ ಚೆನ್ನಾಗಿ ನೀಟಾಗಿ ನಿಂತಿದೆ. ಗಾಡಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು, ಏನೂ ತೊಂದರೆ ಇಲ್ಲ. ಬಾಡಿ ಲೈನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಬನ್ನಿ ಇಂಟೀರಿಯರ್ ತೋರಿಸ್ತೀನಿ. ಎರಡು ಪವರ್ ವಿಂಡೋಸ್, ಎರಡು ಮ್ಯಾನುವಲ್ ವಿಂಡೋಸ್ ಬರುತ್ತೆ. ಬಾಕಿ ಓವರ್ ಆಲ್ ಡ್ಯಾಶ್ ಬೋರ್ಡ್ ಇದೆಲ್ಲ ಒಂದು ಒರಿಜಿನಲ್ ಶೋರೂಮ್ ಕಂಡೀಷನಲ್ಲಿ ಇದೆ. ಅಂದರೆ ಒರಿಜಿನಲ್ ಕಂಡೀಷನಲ್ಲಿದೆ, ಒರಿಜಿನಲ್ ಶೋರೂಮ್ ಥರನೇ ಇದೆ ಅಂತಲ್ಲ, ಶೋರೂಮ್ ಕಂಡೀಷನಲ್ಲಿ ಇದೆ. ಅಂದರೆ ಯಾವುದೇ ಚೇಂಜಸ್ ಇದೆ ಏನೂ ಆಗಿಲ್ಲ. ಆಫ್ಟರ್ ಮಾರ್ಕೆಟ್ ಒಂದು ಸ್ಟೀರಿಯೋ ಎಲ್ಲ ಫಿಟ್ ಮಾಡಿದರೆ, AC, power steering, ಎರಡು ಪವರ್ ವಿಂಡೋಸ್, ಎರಡು ಮ್ಯಾನುವಲ್ ವಿಂಡೋಸ್ ಇದೆಲ್ಲ ಬರುತ್ತೆ. ಅಪಲ್ಸರಿ ಎಲ್ಲ ತುಂಬ ನೀಟಾಗಿ ಕ್ಲೀನಾಗಿದೆ. ಅಪಲ್ಸರಿನೂ ಬಂದು ಹಾರ್ಡ್ ಫೈಬರ್ ಬರುತ್ತೆ. ಸೀಟ್ ಕವರ್ಸ್ ಎಲ್ಲ ಅವರೇಜ್ ಗುಡ್ ಕಂಡೀಷನಲ್ಲಿದೆ. ಬಾಕಿ ಓವರ್ ಆಲ್ ಎಲ್ಲ ಗುಡ್ ಕಂಡೀಷನಲ್ಲಿದೆ. ಇದರ ಡೀಟೇಲ್. ಸ್ಯಾಂಟ್ರೋ ಬಂದು 2006 ಮಾಡಲು, 2006 ಮಾಡಲು, ಮೂರನೇ ಓನರ್, ಥರ್ಡ್ ಓನರ್ಶಿಪ್ಪಲ್ಲಿದೆ. ಗಾಡಿ ಕೇಳ್ತಾ ಇರೋದು ಬಂದು 1,65,000, 1,60,000, ಸಣ್ಣ ಪುಟ್ಟ ನೆಗೋಷಿಯಬಲ್ ಆಗುತ್ತೆ. ನಮ್ಮ ಕಡೆ 1,65,000 ಹೇಳ್ತಾ ಇದ್ದಾರೆ. ನಮ್ಮ ಕಡೆಯಿಂದ ಬಂದರೆ, ವಿಡಿಯೋ ಮೆನ್ಷನ್ ಮಾಡಿದರೆ ನಿಮಗೆ 1.60ಕ್ಕೂ ಸಿಗುತ್ತೆ. ಸಣ್ಣ ಪುಟ್ಟ ನೆಗೋಷಿಯಬಲ್ ಇನ್ನೂ ಆಗುತ್ತೆ. ಬಂದು ನೋಡಿ ಗಾಡಿ ತೊಗೊಂಡೋಗ್ಬೋದು. ಬನ್ನಿ ನೆಕ್ಸ್ಟ್ ಗಾಡಿ ಹೋಗೋಣ. ನೆಕ್ಸ್ಟ್ ಗಾಡಿ ಹೋಗಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಬನ್ನಿ ಹೋಗೋಣ. ಗೈಸ್, ನೆಕ್ಸ್ಟ್ ಇದೆ ಒಂದು ಓಮಿನಿ. ಓಮಿನಿನೂ ಅಷ್ಟೇ, ಇದು ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಇದು ನೀಟಾಗಿದೆ ಓಮಿನಿನೂ. ಎಲ್ಲ ಲೋ ಬಜೆಟಲ್ಲಿದೆ ಗಾಡಿ. ಓಮಿನಿನೂ ಒಳ್ಳೆ ಗುಡ್ ಕಂಡೀಷನಲ್ಲೇ ಇದೆ ಅಂತ ಹೇಳ್ಬೋದು. ಟೈರ್ ಗೀರೆಲ್ಲ ರನ್ನಿಂಗ್ ಕಂಡೀಷನಲ್ಲಿದೆ, ಏನೂ ತೊಂದರೆ ಇಲ್ಲ. ನೋಡ್ತಾ ಇರ್ಬೋದು, ಬಾಡಿ ಲೈನಿಂಗ್ ಎಲ್ಲ ಚೆನ್ನಾಗೇ ಇದೆ. ಗಾಡಿ ಬಂದು 1999, 1999 ಮಾಡಲು, ಲೋ ಬಜೆಟಲ್ಲಿದೆ. ಯಾರಿಗ ಬೇಕು ಅಂತ ಹೇಳಿದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನಲ್ಲಿ ಬರ್ತಾರಂಥ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಗೈಸ್, ನೆಕ್ಸ್ಟ್ ಇದೆ ಒಂದು ಡಿಸೈರು. ಡಿಸೈರು ಡೀಸೆಲಲ್ಲಿದೆ.
ನೆಕ್ಸ್ಟ್ ಇದೆ ಒಂದು ಡಿಸೈರು, ಡೀಸೆಲಲ್ಲಿದೆ. i10 ಇದೆ, i10 petrol. ಹಾಗೇನೆ ಈಗಿದೆ ಒಂದು ವ್ಯಾಗನಾರು. ವ್ಯಾಗನಾರು ನೋಡ್ಕೊಳ್ಳಿ, ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಒಳ್ಳೆ ಒರಿಜಿನಲ್ ಕಂಡೀಷನಲ್ಲಿ ಗಾಡಿ ನಿಂತಿದೆ. ಬಾಡಿ ಲೈನಿಂಗ್ ಎಲ್ಲ ಆಗಲಿ ಇದರಲ್ಲಾಗಲಿ ಏನು ತೊಂದರೆ ಇಲ್ಲ, ಎಲ್ಲ ಒರಿಜಿನಲ್ ಕಂಡೀಷನಲ್ಲಿ ಇದೆ ಅಂತಲೇ ಹೇಳ್ಬೋದು. ಪ್ಯೂರ್ ಪೆಟ್ರೋಲಲ್ಲಿ LXI variant ನೋಡ್ತಾ ಇರ್ಬೋದು. ಈ ಮಾಡಲ್ ಗಾಡಿಗಳು ಈ ಕಂಡೀಷನಲ್ಲಿ ಸಿಗೋದು ತುಂಬಾ ರೇರ್ ಅಂತಲೇ ಹೇಳ್ಬೋದು. ಹಾಂ, ಕೊನೆ ಇಂಟೀರಿಯರ್ ತೋರಿಸ್ತೀನಿ. 4 AC power steering, 4 power Windows ಇದೆಲ್ಲ ಬರುತ್ತೆ. ನೋಡ್ತಾ ಇರ್ಬೋದು. ಅಲ್ಲ ಸಾರಿ, ಪವರ್ ವಿಂಡೋಸ್ ಬರಲ್ಲ, 4 manual windows, AC power steering, sorry. ಹಾಗೇನೆ ಡ್ಯಾಶ್ ಬೋರ್ಡ್ ಇದೆಲ್ಲ ನೋಡ್ತಾ ಇರ್ಬೋದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ ಅಂತಲೇ ಹೇಳ್ಬೋದು. ತುಂಬ ನೀಟಾಗಿದೆ ಗಾಡಿ. ಇದು ಒಳ್ಳೆ ಲೋ ಬಜೆಟಲ್ಲಿದೆ. ಇದ್ರದ್ದು ರೇಟ್ ಬೇಕು ಅಂತ ಹೇಳಿದ್ರೆ ರೇಟು ಡೀಟೇಲ್ಸಿಗೆ ನೀವು ಇಲ್ಲಿ ಕಾಣ್ತಾರಂಥ ಸ್ಕ್ರೀನಲ್ಲಿ ಕಾಣ್ತಾರಂಥ ನಂಬರಿಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಬೋದು. ಬನ್ನಿ, ನೆಕ್ಸ್ಟ್ ಒಂದು ಸ್ಕೋಡಾ ಇದೆ. ಸ್ಕೋಡಾ ಇದು ಅಷ್ಟೇ ತುಂಬ ಲೋ ಬಜೆಟಲ್ಲಿ ಒಂದು ಸ್ಕೋಡಾ ಒಕ್ಟಾವಿಯಾ ಇದೆ. 2006 ಮಾಡಲು, 2006 ಮಾಡಲು. ಇದು ಬಂದು ಬಶೀರ್ ಭಾಯ್, ಸ್ಕೋಡಾ ಎಷ್ಟು ಹೇಳ್ತಾ ಇದ್ದೀರಾ ಇದು? 1.5, 1.60. ನಮ್ಮ ಕಡೆಯಿಂದ ಬಂದರೆ 1.5ಗೆ ಹೇಳ್ತಾ ಇದ್ದಾರೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಲೋ ಬಜೆಟಲ್ಲಿ ಒಂದು ಸ್ಕೋಡಾ ಗಾಡಿ ಇದೆ. ಡೀಸೆಲು, ಏರ್ ಬ್ಯಾಗು ಇದೆಲ್ಲ ಬರೋಂಥದ್ದೇ ಗಾಡಿ. Auto fold side mirrors, air bag ಇದೆಲ್ಲ ಬರುತ್ತೆ. ಸಣ್ಣ ಪುಟ್ಟ ಕೇಬಲ್ದು ಕೆಲಸಗಳಿದೆ, ಡಿಕ್ಕಿ ಕೇಬಲ್ ಇದೆಲ್ಲ, ಏರ್ ಬ್ಯಾಗ್ ಎಲ್ಲ ಇದೆ, ಏನು ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದೆ, ನೀಟಾಗಿದೆ. ಡಿಕ್ಕಿ ಟ್ರೇ ಒಂದಿಲ್ಲ. ಬಾಕಿ ಇದು ಸ್ಟೀರಿಯೋ ಹಾಕ್ಸ್ಬೇಕಾಗುತ್ತೆ. ಒಕ್ಟಾವಿಯಾ ಬಾಕಿ ಓವರ್ ಆಲ್ ಕಂಡೀಷನಲ್ಲಿದೆ. ಏರ್ ಬ್ಯಾಗ್ ಇದೆಲ್ಲ ವರ್ಕಿಂಗ್ ಏನು ತೊಂದರೆ ಇಲ್ಲ ಅಂತ ಹೇಳ್ಬೋದು. 4 power windows, auto fold side mirror ಇದೆಲ್ಲ ಬರುತ್ತೆ. ಕಂಪ್ನಿ ಫಿಟೆಡ್ ಅಲಾಯ್ಸ್ ಎಲ್ಲ ಇದೆ. ಟೈರ್ಗಳು ಒಳ್ಳೆ ಗುಡ್ ಕಂಡೀಷನ್ ಟೈರ್ಸೇ ಇದೆ, ರನ್ನಿಂಗ್ ಕಂಡೀಷನಲ್ಲಿ ಟೈರ್ಸು ಇದೆ. ತುಂಬ ಚೆನ್ನಾಗಿದೆ ಗಾಡಿ, ನೋಡ್ತಾ ಇರ್ಬೋದು. 2006, 2006 ಸಣ್ಣ ಪುಟ್ಟ ಕೆಲಸಗಳು ಕಾಣಿಸ್ತಾ ಇರ್ಬೋದು. ಬಂದು ನೋಡಿ ಗಾಡಿ ಚೆಕ್ ಮಾಡಿ ತೊಗೊಂಡೋಗ್ಬೋದು. ಬಾಕಿ ಓವರ್ ಆಲ್ ರನ್ನಿಂಗ್ ಕಂಡೀಷನ್ ಎಲ್ಲ ತುಂಬ ಚೆನ್ನಾಗಿದೆ ಗಾಡಿ. ಬಂದು ನೋಡಿ ಬೇಕಾದ್ರೆ ತೊಗೊಂಡೋಗ್ಬೋದು. ನೆಕ್ಸ್ಟ್ ಇದೆ ಒಂದು ವಿಸ್ತಾನು ಇದೆ. ಅದಕ್ಕಿಂತ ಮುಂಚೆ ಈಗ i10 ಇದೆ, i10 ಹೋಗೋಣ. ನೆಕ್ಸ್ಟ್ ಇದೆ ಒಂದು i10 perfect ಕಂಡೀಷನಲ್ಲಿ K05 Bangalore ಪಾಸಿಂಗಲ್ಲಿ ಗಾಡಿ ಇದೆ. ತುಂಬಾ ಕಂಡೀಷನಲ್ಲಿದೆ, ಒರಿಜಿನಲ್ ಕಂಡೀಷನ್ ಅಂತಲೇ ಹೇಳ್ಬೋದು. ಸಣ್ಣ ಪುಟ್ಟ ಟಚ್ ಅಪ್ಸ್ ಇದೆಲ್ಲ ಕಾಣಿಸ್ಬೋದು. ಅದು ಬಿಟ್ಟರೆ ಓವರ್ ಆಲ್ ಒರಿಜಿನಲ್ ಕಂಡೀಷನಲ್ಲಿ ಗಾಡಿ ಇದೆ. ನೋಡ್ತಾ ಇದ್ದೀರಾ ಅನ್ಕೋತೀನಿ. ತುಂಬ ನೀಟಾಗಿದೆ, ತುಂಬ ಪರ್ಫೆಕ್ಟ್ ಕಂಡೀಷನಲ್ಲಿದೆ. i10 ಎಲ್ಲ ಕಂಡೀಷನಲ್ಲಿ ತುಂಬ ಒಳ್ಳೆ ಕಂಡೀಷನಲ್ಲಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದು ದೊಡ್ಡ ವಿಷಯನೇ. ಈ ಒಂದು ಮಾಡಲು ಡೀಟೇಲ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಗಾಡಿ ಓವರ್ ಆಲ್ ಒಂದು ರೌಂಡ್ ನೋಡ್ಕೊಂಬಿಡಿ. 4 ಪವರ್ ವಿಂಡೋಸು, ಡೋರ್ ಪ್ಯಾಡ್ ಇದೆಲ್ಲ ನೋಡ್ತಾ ಇರ್ಬೋದು. ಒಂದು ತುಂಬ ನೀಟಾಗಿದೆ, ಏನು ತೊಂದರೆ ಇಲ್ಲ. ಸೀಟ್ ಕವರ್ಸ್ ಒಂದು ಹಾಕ್ಸ್ಬೇಕಾಗುತ್ತೆ. ಬಾಕಿ ಓವರ್ ಆಲ್ ಗುಡ್ ಕಂಡೀಷನಲ್ಲಿದೆ. ಡ್ಯಾಶ್ ಬೋರ್ಡ್ ಇದೆಲ್ಲ ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಏನು ಪ್ರಾಬ್ಲಮ್ಸ್ ಇಲ್ಲ, ಏನು ತೊಂದರೆ ಇಲ್ಲ. ಬ್ಯಾಕ್ ಸೀಟ್ ಕವರ್ಸ್ ಎಲ್ಲ ನೋಡಿ, i10 ಬಂದು ಹುಂಡೈ i10 ಬಂದು 2009, 2009, ಫೋರ್ತ್ ಓನರಲ್ಲಿದೆ. ಗಾಡಿ ಬಂದು ನಾಲ್ಕನೇ ಓನರಲ್ಲಿದೆ. ಗಾಡಿಗೆ ಕೇಳ್ತಾ ಇರೋದು ಬಂದು 2 ಲಕ್ಷ ರೂಪಾಯಿ, 2 lakh rupees. Fresh FC, insurance fresh ಆಗಿ ಸಿಗುತ್ತೆ. FCನೂ ಫ್ರೆಶ್ ಆಗಿ ನಿಮ್ಮ ಹೆಸರಿಗೆ ಸಿಗುತ್ತೆ, ಇನ್ಶೂರೆನ್ಸು ಸಿಗುತ್ತೆ. ಕೇಳ್ತಾ ಇರೋದು ಆಸ್ಕಿಂಗ್ ಬಂದು 2 ಲಕ್ಷ ರೂಪಾಯಿ ಇದೆ, ನೆಗೋಷಿಯಬಲ್. 1,95,000 negotiable. 1,95,000 negotiable. Next ಯಾವ್ದು ಹೋಗೋಣ ಹೇಳಿ, ಬೇಗ ಹೇಳಿ, ಬೇಗ ಹೇಳಿ, ಯಾವ್ದು ಹೋಗೋಣ? ಅಲ್ಲೇ ಎರಡು ಗಾಡಿ ಇದೆ, ಇಲ್ಲೇ ಎರಡು ಗಾಡಿ ಇದೆ. ಇಷ್ಟ. ಆಮೇಲೆ ಇದು ಒಂದು ಗಾಡಿ ಇದೆ, ಡಿಸೈರ್. ಇವತ್ತಿನ ಒಂದು ಹೀರೋ ಅಂತ ಹೇಳ್ಬೋದು, ಇವತ್ತಿನ ವಿಡಿಯೋದಲ್ಲಿ ಹೈಲೈಟ್ ಅಂತ ಹೇಳ್ಬೋದು. ಆಮೇಲೆ ಇಲ್ಲೊಂದು ಸ್ಕೋಡಾ ಲಾವ್ರಾ ಇದೆ. ಇದು ಸ್ಕೋಡಾ ಲಾವ್ರಾ ವಿತ್ ಸನ್ರೂಫ್ ಬರುತ್ತೆ ಇದು. ಇದು ಅಷ್ಟೇ, ತುಂಬ ಪರ್ಫೆಕ್ಟ್ ಕಂಡೀಷನಲ್ಲೇ ನಿಂತಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಫುಲ್ ಬ್ಲ್ಯಾಕ್ ಕಲರಲ್ಲಿ ವಿತ್ ಸನ್ರೂಫ್ ಇದೆಲ್ಲ ಬರುತ್ತೆ. ಇದು ಬಂದು ಡಿಕ್ಕಿನೂ ಬಂದು ಫುಲ್ ಓಪನ್ ಆಗುತ್ತೆ. ಇದು ಗ್ಲಾಸ್ ಜೊತೆ ಓಪನ್ ಆಗುತ್ತೆ. ಇದು ಅಷ್ಟೇ ಲಾವ್ರಾನೇ, ಇದು ಲಾವ್ರಾ. ಅದೊಂದು ಬಂದು ಆಕ್ಟೋವಿಯಾ. ಇದು ಲಾವ್ರಾ ಟಾಪ್ ಎಂಡ್ ಬರುತ್ತೆ. ಎರಡು ಗಾಡಿ ಬಂದು 2 ಲಕ್ಷ ಆಸ್ಕಿಂಗ್ ಇದೆ, ನೆಗೋಷಿಯಬಲ್ ಆಗುತ್ತೆ. ಇದಕ್ಕೆ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಇದೆಲ್ಲ ಬರುತ್ತೆ. ಇದು ಎಲೆಕ್ಟ್ರಾನಿಕಲ್ ಅಡ್ಜಸ್ಟಬಲ್ ಸೀಟು ಸಮೇತ ಬರುತ್ತೆ ನಿಮಗೆ. ಎಲೆಕ್ಟ್ರಾನಿಕ್ ಅಡ್ಜಸ್ಟಬಲ್ ಸೀಟು ಇದೆಲ್ಲ ವರ್ಕಿಂಗ್ ಇರೋಂಥದ್ದು, ಯಾವುದು ಏನು ಇದಿಲ್ಲ. ನೋಡ್ತಾ ಇರ್ಬೋದು. ಒಂದು, ಎರಡು, ಇದರಲ್ಲೇ ನಾಲ್ಕು ಅಡ್ಜಸ್ಟಬಲ್ ಇದೆ, ಇದರಲ್ಲೂ ಇದೆ, ಇದರಲ್ಲಿದೆ. ಇದು ಸೀಟ್ ಮೆಮೊರಿ ಫಂಕ್ಷನ್ ಅಂತ ಹೇಳ್ತೀವಿ. ಒಬ್ಬೊಬ್ಬರಿಗೆ ಮೂರು ಜನಕ್ಕೆ ಸೆಟ್ ಮಾಡಿ ಇಟ್ಕೊಂಡ್ರೆ ನಾವು ಒನ್ ಪ್ರೆಸ್ ಮಾಡಿದ್ರೆ ಒನ್ನಿಗೆ ಬಂದು ನಿಂತ್ಕೋತ, ಆ ಥರ ಅದು. ಬಾಕಿ ಓವರಾಲು ಹಿಲ್ ಹೋಲ್ಡ್ ಅಸಿಸ್ಟ್ ಇದೆಲ್ಲ ಬರುತ್ತೆ. ಎಲ್ಲ ಫಂಕ್ಷನ್ ಇರೋಂಥ ಒಂದು ಲಕ್ಸುರಿ ವೆಹಿಕಲ್ ಅಂತಲೇ ಹೇಳ್ಬೋದು ಇದು. ಏನೇ ಲೆಫ್ಟ್ ಸೈಡು ಅಷ್ಟೇ ಎಲೆಕ್ಟ್ರಾನಿಕಲ್ ಅಡ್ಜಸ್ಟಬಲ್ ಸೀಟ್ ಇದೆಲ್ಲ ಬರುವಂಥದ್ದು. ಫುಲ್ಲು ಟಾಪ್ ಎಂಡು ವೆಹಿಕಲ್ಲು ನೋಡ್ತಾ ಇರ್ಬೋದು. ಇದು ವಿತ್ ಸನ್ ರೂಫ್ ಇದೆ, ಅದು ನೋಡ್ತಾ ಇರ್ಬೋದು. ಸನ್ ರೂಫು ವರ್ಕಿಂಗ್ ಏನೋ ಇದು ಸನ್ ರೂಫ್ ಬರುತ್ತೆ, ಸನ್ ರೂಫ್ ವರ್ಕಿಂಗು. ಹಾಗೇನೆ ಇದು ಒಂದು ಗಾಡಿ ಇದೆ, ನೋಡ್ತಾ ಇರ್ಬೋದು. ಇದು ಒಂದು ಸಣ್ಣ ಪುಟ್ಟ ಕೆಲಸಗಳಿದೆ. ಏರ್ ಬ್ಯಾಗ್ ಇದು, ಇದರಲ್ಲಿ ಒಂದು ಪ್ರಾಬ್ಲಮ್ ಬರುತ್ತೆ, ಆ ಒಂದು ಪ್ರಾಬ್ಲಮ್ ಇದು ನೋಡ್ತಾ ಇರ್ಬೋದು. ಡೋರ್ ಪ್ಯಾಡ್ ಇದೆಲ್ಲ ಬಂದು ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಒಳ್ಳೆ ದೊಡ್ಡದಾಗಿ 10 ಇಂಚ್ ಡಿಸ್ಪ್ಲೇ ಇದೆಲ್ಲ ಹಾಕ್ಸಿದ್ದಾರೆ. ಬಾಕಿ ಓವರ್ ಆಲ್ ಗುಡ್ ಕಂಡೀಷನಲ್ಲೇ ಇದೆ ಅಂತ ಹೇಳ್ಬೋದು. ಸಣ್ಣ ಪುಟ್ಟ ಈ ಥರ ಕೆಲಸಗಳಿದೆ. ಇದು ಓಪನ್ ಆಗಿರೋದಲ್ಲ, ಇದು ಏರ್ ಬ್ಯಾಗ್ ಬಂದು ಈ ಕವರ್ ಬಂದು ಬಿಸಿಲಲ್ಲಿ ನಿಲ್ಲಿಸಿ ಮೆಲ್ಟಾಗಿ ಈ ಥರ ಆಗುತ್ತೆ ಈ ಗಾಡಿಗಳಲ್ಲಿ, ಸ್ಕೋಡಾ ಗಾಡಿಗಳಲ್ಲಿ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಬರ್ತಾ ಇದೆ. ಅದಲ್ಲದೆ ಆಕ್ಸಿಡೆಂಟ್ ಓಪನಿಂಗ್ ಆ ಥರದ್ದೇನಲ್ಲ ಅದು. ಬನ್ನಿ, ಗಾಡಿ ಬಾಕಿ over all good condition, good ಲುಕ್ಕಿಂಗಲ್ಲಿ ಗಾಡಿ ಇದೆ, ನೋಡ್ತಾ ಇರ್ಬೋದು. ಎರಡು ಗಾಡಿನೂ ಬಂದು 2007, 2007, ಆಸ್ಕಿಂಗ್ ಬಂದು ಎರಡೂವರೆ ಇದೆ, ಮ್ಯಾಕ್ಸಿಮಮ್ ನೆಗೋಷಿಯಬಲ್ ಆಗುತ್ತೆ. ನೋಡ್ತಾ ಇರ್ಬೋದು, ಮ್ಯಾಕ್ಸಿಮಮ್ ನೆಗೋಷಿಯಬಲ್ ಆಗುತ್ತೆ. ನೆಕ್ಸ್ಟ್ ಬಂದು ಒಂದು ವಿಸ್ತಾ ಇದೆ, ಇಂಡಿಕಾ ವಿಸ್ತಾ.
ಇದು ಅಷ್ಟೇ ತುಂಬ ಕಂಡೀಷನ್ ಆಗಿ ನೀಟಾಗಿ ಒರಿಜಿನಲ್ ಕಂಡೀಷನಲ್ಲಿ, ಬಾಕಿ ಓವರ್ ಆಲ್ ಒರಿಜಿನಲ್ ಕಂಡೀಷನಲ್ಲಿ ಗಾಡಿ ಇದೆ. ಜಾಸ್ತಿ ಡ್ಯಾಮೇಜಸ್ ಏನಿಲ್ಲದೆ ಗಾಡಿ ನಿಂತಿದೆ. ಬಾಡಿ ಲೈನಿಂಗು ಸ್ವಲ್ಪ ಕ್ಲೀನಿಂಗ್ ಕೆಲಸ ಬಾಕಿ ಇದೆ, ಅದರಿಂದ ಗಾಡಿ ಡಲ್ಲಾಗಿ ಕಾಣಿಸ್ತಾ ಇರ್ಬೋದು. ಪೇಂಟ್ ಒಂಚೂರು ಡಲ್ ಇದೆ, ಇಲ್ಲ ಅಂತಲ್ಲ. ಬಾಕಿ ಓವರ್ ಆಲ್ ಗುಡ್ ಕಂಡೀಷನು. 4 ಮ್ಯಾನ್ಯುವಲ್ ವಿಂಡೋಸ್ ಇದೆಲ್ಲ ಬರೋಂಥ ಒಂದು ಬೇಸಿಕ್ ವೇರಿಯಂಟ್ ಒಂದು ಇಂಡಿಕಾ ವಿಸ್ತಾ ನೋಡ್ತಾ ಇರ್ಬೋದು. ಒಂದು ಲೋ ಬಜೆಟಲ್ಲಿ ಯಾರಾದ್ರು ಗಾಡಿ ಹುಡುಕ್ತಾ ಇದ್ರೆ ಈ ಗಾಡಿ ನೋಡ್ಬೋದು. ಇದರ ಡೀಟೇಲ್ಗೋಸ್ಕರ ನೀವು ಕಾಲ್ ಮಾಡ್ಬೋದು. ಇದು ಬಂದು Hunsur cars Galaxy, Hunsur cars Galaxy. ಈ ಒಂದು ಕಾಣ್ತಾ ಇರೋ ನಂಬರಿಗೆ ಕಾಲ್ ಮಾಡ್ಬೋದು. 9620526029 ಈ ನಂಬರಿಗೆ ಕಾಲ್ ಮಾಡ್ಬೋದು. ಹಾಗೆಯೇ ಜೊತೆಗೆ Imran car garage Hunsur, Imran car garage ಹುಣಸೂರಲ್ಲಿದೆ. ಇದು ಬಂದು ಒಂದು ಗ್ಯಾರೇಜ್ ಇದೆ ಇಲ್ಲಿ, ಇಮ್ರಾನ್ ಕಾರ್ ಗ್ಯಾರೇಜ್ ಅಂತ ಬರುತ್ತೆ. ಇದು ಬಂದು ನಮ್ಮ ಇಲ್ಲೇ ನಿಮಗೆ ಹುಣಸೂರು ಕೋರ್ಟ್ ಸರ್ಕಲಲ್ಲೇ ಸಿಗುತ್ತೆ, ಶೋರೂಮ್ ಆಗಲಿ ಗ್ಯಾರೇಜ್ ಆಗಲಿ. ಇದು ಬಂದು ನಮ್ಮ ಹುಣಸೂರು ಕೋರ್ಟ್ ಅಪೋಸಿಟಲ್ಲೇ ಸಿಗುತ್ತೆ ಇದು. ಇದು ನಮ್ಮ ಹುಣಸೂರು ಟಿಪ್ಪು ಸರ್ಕಲ್ ಅಂತ ಬರುತ್ತೆ. ಟಿಪ್ಪು ಸರ್ಕಲ್ಲು, ಟಿಪ್ಪು ಸರ್ಕಲಿಂದ ಹಾಗೇನೆ ಈ ಕಡೆ ಬಂದರೆ ಇಲ್ಲಿ ನಿಮಗೆ ಸಿಗುತ್ತೆ. ಬನ್ನಿ ಈಗ ನೆಕ್ಸ್ಟ್ ಗಾಡಿ ಹೋಗೋಣ. ನೆಕ್ಸ್ಟ್ ಗಾಡಿ ಯಾವುದಿದೆ? ನೆಕ್ಸ್ಟ್ ಗಾಡಿ ಇದೆ ಡಿಸೈರು. ಬನ್ನಿ ಡಿಸೈರ್ಗೆ ಹೋಗೋಣ. ಹಾಗೇನೆ ಯಾರಿಗಾದ್ರೆ ಗಾಡಿ ತಗೊಂಡು ಇಲ್ಲ ಈ ರೋಡಲ್ಲೇ ಎಲ್ಲಾದರೂ ಹೋಗ್ತಾ ಇದ್ರೆ, ಅಕ್ಕಪಕ್ಕ ಹೋಗ್ತಾ ಇದ್ರೆ ಇಲ್ಲಿ ಇಮ್ರಾನ್ ಕಾರ್ ಗ್ಯಾರೇಜ್ ಅಂತ ಕಾಣಿಸುತ್ತೆ. ಇಲ್ಲಿ ನಿಮಗೆ ಕೆಲಸಗಳು ಇದೆಲ್ಲ ಮಾಡಿಸ್ಬೋದು. ಅವ್ರದ್ದು ನಂಬರನ್ನು ನಾನು ಸ್ಕ್ರೀನಲ್ಲಿ ಹಾಕಿರ್ತೀನಿ. ಇಲ್ಲಿಂದ ಅಕ್ಕಪಕ್ಕ ನೀವು 150-100 ಕಿಲೋಮೀಟರ್ ತನಕ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ನೀವು ಕಾಂಟ್ಯಾಕ್ಟ್ ಮಾಡಿ ಇವ್ರನ್ನ ಕರೆಸ್ಕೊಬೋದು. ಏನೇ ಪ್ರಾಬ್ಲಮ್ಸ್ ಇದ್ರೂ ಇಲ್ಲಿ ಮೆಕ್ಯಾನಿಕಲ್ ಆಗಲಿ, ಗಾಡಿ ರಿಸ್ಟೋರೇಷನ್ ಬೇಕು ಅಂತ ಹೇಳಿದ್ರೆ ಅದು ಸಿಗುತ್ತೆ. ಜೊತೆಗೆ ಟಿಂಕರಿಂಗು, ಪೇಂಟಿಂಗು, ಮೆಕ್ಯಾನಿಕ್, ಇಂಜಿನ್ ವರ್ಕಲ್ಲಿ ಮೈನ್ ಸ್ಪೆಷಲಿಸ್ಟ್ ಅವರು. ಎನಿ ಒನ್ ಗಾಡಿ, ಗೂಡ್ಸ್ ಆಗಲಿ ಇಲ್ಲ ಕಾರ್ಗಳಾಗಲಿ, ಪ್ರತಿಯೊಂದು ಗಾಡಿಗೂ ಇಂಜಿನ್ ಕೆಲಸ ಮಾಡ್ತಾರೆ. ಇಂಜಿನ್ ಕೆಲಸ ಅವ್ರದ್ದು ಮೈನ್ ಇದೆ ಅಂತ ಹೇಳಿದ್ರೆ ಇಂಜಿನ್ ವರ್ಕು. ಯಾರಿಗೆ ಏನಾದರೂ ಬೇಕಾದರೆ ನೀವು ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಸ್ಕ್ರೀನಲ್ಲಿ ನಂಬರ್ ಹಾಕಿರ್ತೀನಿ, ಈ ಸೈಡಲ್ಲಿ ನೋಡಿ, ಇಲ್ಲಿ ನಂಬರ್ ಬರ್ತಾ ಇರುತ್ತೆ, ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಮ್ರಾನ್ car garage Hunsur. ಬನ್ನಿ ಈಗ ಹೋಗೋಣ ಗಾಡಿಗೆ. ಇದು ಬಂದು Dzire, Swift Dzire VDI optional ಅಂತ ಹೇಳ್ಬೋದು. VDIಯಲ್ಲಿ ಆಪ್ಷನಲ್ ಅಂದರೆ ಟಾಪ್ ಎಂಡ್ ಏನಿದೆ, ಟಾಪ್ ಎಂಡಿಗೆ ಹೆಚ್ಚು ಕಮ್ಮಿ ಬಂದು ನಿಲ್ಲುತ್ತೆ ಇದು. VDI optional ಅಂತ ಹೇಳಿದ್ರೆ ಟಾಪ್ ಎಂಡಿಗೆ ಬಂದು ನಿಲ್ಲುತ್ತೆ ಅಂತ ಹೇಳ್ಬೋದು. ತುಂಬಾ ಪರ್ಫೆಕ್ಟ್ ಆಗಿ ಒಂದು ಮೆರೂನ್ ರೆಡ್ಡಲ್ಲಿ ಗಾಡಿ ಇದೆ. ಆಟೋ ಫುಲ್ ಸೈಡ್ ಮಿರರ್ ಜೊತೆಗೆ ಟರ್ನ್ ಇಂಡಿಕೇಟರು, ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಟೈರ್ಸು, ಅಲೋಯ್ಸ್ ಇಲ್ಲ, ವೀಲ್ ಕಪ್ಸ್ ಹಾಕ್ಸಿದ್ದಾರೆ, ಅಲೋಯ್ಸ್ ಇಲ್ಲ. ಅಂದರೆ ಟಾಪ್ ಎಂಡಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರುತ್ತೆ. Reverse parking sensor with company fitted, VDI, ಬ್ಯಾಕಲ್ಲಿ defogger ಆಗಲಿ ವೈಫರ್ ಆಗಲಿ ಇರಲ್ಲ. ಬಾಕಿ ಓವರಾಲ್ ನೋಡ್ತಾ ಇರ್ಬೋದು. ಮಿರರ್ ಬಂದು ಆಟೋ ಫೋಲ್ಡ್ ಸೈಡ್ ಮಿರರ್ ಬರುತ್ತೆ, 4 ಪವರ್ ವಿಂಡೋ ಬರುತ್ತೆ, ಎಲೆಕ್ಟ್ರಾನಿಕ್ ಅಡ್ಜಸ್ಟಬಲ್ ಆಗಿ ಮಿರರ್ ಬರುತ್ತೆ, ನೋಡ್ತಾ ಇರ್ಬೋದು.
ಡೋರ್ ಪ್ಯಾಡ್ ಇದೆಲ್ಲ ನೋಡ್ತಾ ಇರ್ಬೋದು. ಗಾಡಿದು ಮಾಡಲು ಡೀಟೇಲ್ ಕೊಡ್ತೀನಿ, ಅದಕ್ಕಿಂತ ಮುಂಚೆ ಡೋರ್ ಪ್ಯಾಡು ಇದೆಲ್ಲ ನೋಡ್ಕೊಬಿಡಿ. ಇಂಟೀರಿಯರು ಎಲ್ಲ ನೀಟಾಗಿದೆ, 1 ರೂಪಾಯಿ ಕೆಲಸ ಇಲ್ಲ ಅಂತ ಹೇಳ್ಬೋದು. ರಿಮೋಟದೊಂದು ಸೆಲ್ ಹೋಗಿದ್ದನ್ನು ಈಗ ಜಸ್ಟ್ ತೊಗೊಂಡೋಗಿ ಹಾಕಿ ತಂದು ನಿಲ್ಸಿದ್ದಾರೆ, ರೆಡಿ ಮಾಡಿಸಿ. ಬಾಕಿ ಓವರಾಲು ಕಂಪ್ನಿ ಫಿಟೆಡ್ ಸ್ಟೀರಿಯೋ ಇದೆಲ್ಲ ಬರುತ್ತೆ, ನಾರ್ಮಲ್ AC, ಹಾಗೆಯೇ 4 power window, lock button ಮತ್ತು ಆಟೋ ಫೋಲ್ಡ್ ಸೈಡ್ ಮಿರರ್ ಬರುತ್ತೆ. ಜೊತೆಗೆ ಅದರದ್ದು ಆಟೋ ಫೋಲ್ಡಿಗೆ ಆಟೋ ಫೋಲ್ಡ್ ಬಟನು ಸಮೇತ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು. ನಾವೀಗ ಬಟನ್ ಪ್ರೆಸ್ ಮಾಡಿದ್ರೆ ಮಿರರು ಆಟೋಮೆಟಿಕ್ಕು ಫೋಲ್ಡ್ ಆಗುತ್ತೆ, ಓಪನ್ ಆಗುತ್ತೆ, ನೋಡ್ತಾ ಇರ್ಬೋದು. ಬಾಕಿ ಓವರ್ ಆಲ್ ಸೀಟ್ ಕವರ್ಸ್ ಇದೆಲ್ಲ ತುಂಬಾ ಚೆನ್ನಾಗಿದೆ. ಬನ್ನಿ ಇದರದ್ದು ಡೀಟೇಲ್ ಕೊಡ್ತೀನಿ, ಡೀಟೇಲ್ಗೆ ಹೋಗೋಣ ಬನ್ನಿ. Swift Dzire VDI optional, VDI optional ಅಂತ ಹೇಳ್ಬೋದು. ಆಪ್ಷನಲ್ ಅಂತ ಹೇಳಿದ್ರೆ ಹೆಚ್ಚು ಕಮ್ಮಿ ಟಾಪ್ ಎಂಡ್ ಲೆವೆಲ್ಗೆ ಬರುತ್ತೆ. ಗಾಡಿ ಒಂದು 2015 ಸೆಕೆಂಡ್ ಓನರ್ಲಿದೆ, 2015 ಸೆಕೆಂಡ್ ಓನರ್ ವೆಹಿಕಲ್. ಗಾಡಿ ಕೇಳ್ತಾ ಇರೋದು ಬಂದು 6 ಲಕ್ಷ ರೂಪಾಯಿ ನೆಗೋಷಿಯಬಲ್, 6 ಲ್ಯಾಕ್ ಆಸ್ಕಿಂಗ್ ಇದೆ, ನೆಗೋಷಿಯಬಲ್. ಎರಡನೇ ಓನರ್ಲಿದೆ ಗಾಡಿ, 2015, 2015 ಸೆಕೆಂಡ್ ಓನರು. ಗಾಡಿ ಮಾತ್ರ ಸೂಪರ್ ಆಗಿದೆ, ಮಸ್ತ್ ಕಂಡೀಷನಲ್ಲಿದೆ. VDI optional, auto fold side mirror ಇದೆಲ್ಲ ಬರೋಂಥದ್ದು. ಗಾಡಿಗಳು ಬಂದು ಹುಣಸೂರು ಕಾರ್ಸ್ ಗ್ಯಾಲಕ್ಸಿ ಹುಣಸೂರಲ್ಲಿದೆ. ಕಾಂಟ್ಯಾಕ್ಟ್ ನಂಬರು ಕಾಣ್ತಾ ಇರ್ಬೋದು, ಸ್ಕ್ರೀನಲ್ಲೂ ಹಾಕಿರ್ತೀನಿ ಕಾಂಟ್ಯಾಕ್ಟ್ ನಂಬರು. ಜೊತೆಗೆ ಇಮ್ರಾನ್ ಕಾರ್ ಗ್ಯಾರೇಜು ಅದು ಬಂದು ಇಲ್ಲೇ ಬರುತ್ತೆ. ಏನಾದರೂ ರೋಡ್ ಅಸಿಸ್ಟೆಂಟ್ ಬೇಕು ಅಂತ ಹೇಳಿದ್ರೆ, ಮೈಸೂರು ಅಕ್ಕಪಕ್ಕ ಎಲ್ಲಾದರೂ ರೋಡ್ ಅಸಿಸ್ಟೆಂಟ್ ಬೇಕು ಅಂತ ಹೇಳಿದ್ರೆ ಇವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆಗೆ ಇದು ಇಷ್ಟನ್ನೇ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಾಳೆ ಬೇರೊಂದು ವಿಡಿಯೋ ಜೊತೆಗೆ ಮತ್ತೆ ಒಳ್ಳೊಳ್ಳೆ ಗಾಡಿಗಳ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಸಲಾಮ್, ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.